ಎಲ್ಲರಿಗೂ ನಮಸ್ಕಾರ, Mode On ಚಾನಲ್ಗೆ ಸರ್ ಸ್ವಾಗತ. ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್. ಹೌದು ಫ್ರೆಂಡ್ಸ್, ಇವತ್ತು ನಾವು ಎಲ್ಲಪ್ಪ ಅಂದ್ವಿ ಅಂದ್ರೆ ಚಿಕ್ಕಪೇಟೆಯಲ್ಲಿರುವಂಥ Rajatha Complex ಅಲ್ಲಿ ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ ಒಂದು ಸೂಪರ್ ಡೂಪರ್ ಬ್ಯೂಟಿಫುಲ್ ಸೀರೆ ಅಂಗಡಿ ತೋರ್ಸ ಬಂದಿದ್ದೀನಿ. ಇನ್ನೂರ ಐವತ್ತು ರೂಪಾಯಿಂದ ಅಂದ್ರೆ ಟೂ ಫಿಫ್ಟಿ ರುಪೀಸಿಂದ ಫಿಫ್ಟಿ ತೌಸಂಡ್ ಐವತ್ತು ಸಾವಿರ ರೂಪಾಯಿ ತನಕ ಎಲ್ಲ ಥರದ ಸೀರೆ ಒಂದೇ ಅಂಗಡಿಯಲ್ಲಿ ತುಂಬಾ ಅಫೋರ್ಡಬಲ್ ಪ್ರೈಸಲ್ಲಿ ಒಳ್ಳೆ ಒಳ್ಳೆ ವೆರೈಟೀಸು, ಒಳ್ಳೆ ಒಳ್ಳೆ ಡಿಸೈನ್ಸ್ ಇದೆ ಆ್ಯಂಡ್ ಕಸ್ಟಮರ್ ಫ್ರೆಂಡ್ಲಿ ಕೂಡ ಆಗಿರ್ತಾರೆ. ಸೊ ಸಿಂಗಲ್ ಪೀಸು ಬಲ್ಕು ಹೇಗೆ ಬೇಕಾದರೂ ಅಂಗಡಿ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸರ್ ನಮಸ್ಕಾರ, ಹೇಳಿ ಸರ್.
ನಮಸ್ತೆ ನಮಸ್ತೆ ಮೇಡಮ್. ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಅದು ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ನಮ್ಮ ಶಾಪ್ ಬಂದು Bengaluru Chickpet Rajatha Complex ಅಲ್ಲಿ ಬರುತ್ತೆ.
ಹ್ಞೂ
ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ನಮಸ್ಕಾರಗಳು ಹಾಗೆ ವಂದನೆಗಳನ್ನ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಮ್ಮಲ್ಲಿ ನಿಮಗೆ ಸ್ಟಾರ್ಟ್ ಆಗುತ್ತೆ ಇನ್ನೂರ ಐವತ್ತು ರೂಪಾಯಿಂದ ಸ್ಟಾರ್ಟ್ ಆದ್ರೆ ಅಪ್ ಟು ನಿಮಗೆ ಫಿಫ್ಟಿ ತೌಸಂಡ್ ರುಪೀಸ್ ಎಲ್ಲ ವಿಧದ ಸಾರೀಸ್, ಅಂದ್ರೆ ಗಿಫ್ಟಿಂಗ್ ಪರ್ಪಸ್ ಇಂದ ಅಪ್ ಟು ವೆಡ್ಡಿಂಗ್ ಪರ್ಪಸ್ ವರೆಗೂ ಎಲ್ಲ ವೆರೈಟೀಸ್ ಸಿಕ್ಕತ್ತೆ. ನಮ್ಮ ಹತ್ರ ಏನಂದ್ರೆ ಸಿಂಥೆಟಿಕ್ ಸಾರೀಸ್ ಮಾತ್ರ ಇರಲ್ಲ ಅಷ್ಟೇ, ಮಿಕ್ಕಿದ ಎಲ್ಲಾ ವೆರೈಟೀಸ್ ಇರುತ್ತೆ.
ಹ್ಞೂ ಓಕೆ,
ಸಿಂಥೆಟಿಕ್ ವೆರೈಟಿ ಒಂದ್ ಬಿಟ್ಟು ಮಿಕ್ಕಿದ ಬಾರ್ಡರ್ ಐಟಮ್ ಪ್ರತಿಯೊಂದು ಐಟಮ್ ಇನ್ನೂರ ಐವತ್ತು ರೂಪಾಯಿಂದ ಐವತ್ತು ಸಾವಿರ ರೂಪಾಯಿವರೆಗೂ ಎಲ್ಲ ವಿಧವಾದ ಸಾರೀಸ್, ಆರಣಿ ಸಾರೀಸು, ಕಾಂಚೀಪುರಂ ಸಾರೀಸು, ಕ್ರೇಪ್ ಸಾರೀಸು, ಇದೆಲ್ಲ ವೆರೈಟಿನೂ ನಮ್ಮಲ್ಲಿ ನಿಮಗೆ ಸಿಕ್ಕತ್ತೆ. ಅದಕ್ಕೂ ಮುಂಚೆ ಇನ್ನೊಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು ಚಿಕ್ಕಪೇಟೆಗೆ ಬಂದಾಗ ಸಾಕಷ್ಟು ಜನ ನಿಮಗೆ ಕನ್ಫ್ಯೂಷನ್ ಮಾಡ್ತಾರೆ, ಜೊತೆಗೆ ರೋಡ್ ಉದ್ದಕ್ಕೂ ಕರೆಯೋರು ಇರ್ತಾರೆ. ಜೊತೆಗೆ ನಮ್ಮ ಕಾಂಪ್ಲೆಕ್ಸ್ ಎಂಟ್ರಿ ಆಗಿ, ಅಂದ್ರೆ ಈ Rajatha Complex ಎಂಟ್ರಿ ಆಗಿ ಆ ಮೆಟ್ಲ ಹತ್ತ ಟೈಮ್ನಲ್ಲಿ ಆ ಮೆಟ್ಲ ಹತ್ರ ನೀವೇನಾದ್ರು ಶುಭಲಕ್ಷ್ಮಿ ಸಿಲ್ಕ್ಸ್ ಎಲ್ಲಿದೆ ಅಂತ ಕೇಳಿದ್ರೆ ದಯವಿಟ್ಟು ಯಾರು ಹೇಳಲ್ಲ. ಜೊತೆಗೆ ನಿಮ್ಗೆ ಅದೇ ಶಾಪ್ ಬೇಕಾ ಬನ್ನಿ, ನಾವು ಇನ್ನೂ ಒಳ್ಳೆ ಶಾಪ್ ತೋರಿಸ್ತೀವಿ, ಇನ್ನೂ ಒಳ್ಳೆ ವೆರೈಟಿ ಇದೆ ಅಂತ ನಿಮ್ಮನ್ನು ಮಿಸ್ಗೈಡ್ ಮಾಡ್ತಾರೆ. ಏನಕ್ಕೆ ಅವ್ರ ಬೆನಿಫಿಟ್ಗೋಸ್ಕರ ಅವ್ರು ಮಾಡ್ತಾರೆ ಹೊರತು ಯಾವುದೇ ಕಾರಣಕ್ಕೂ ಅವ್ರದ್ದು ಶಾಪ್ಗಳೆಲ್ಲ ಮತ್ತೊಂದಿರಲ್ಲ.
ಹ್ಞೂ ಮಿಸ್ಗೈಡ್ ಆಗಬೇಡಿ. ಹಾಂ,
ಹಾಗಾಗಿ ನಿಮಗೆ ಕನ್ಫ್ಯೂಷನ್ ಮಾಡ್ತಾರೆ ಅಂತ ಹೇಳ್ತಾ ದಯವಿಟ್ಟು ಕನ್ಫ್ಯೂಷನ್ ಆಗ್ಬೇಡಿ. ನಿಮ್ಗೆ ಏನಾದ್ರು ಕನ್ಫ್ಯೂಷನ್ ಆದ್ರೆ ಸ್ಕ್ರೀನ್ ಮೇಲೆ ನಮ್ಮ ನಂಬರ್ ಇರ್ತದೆ, ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡ್ತೀವಿ, ಬೆಸ್ಟ್ ಸೆಲೆಕ್ಷನ್ಸ್ ಕೊಡ್ತೀವಿ, ಬೆಸ್ಟ್ ಪ್ರೈಸ್ ಕೊಡ್ತೀವಿ. ಜೊತೆಗೆ ಆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ನಮ್ಮ Google map Link ಕೂಡ ಇದೆ, ಆ ಲಿಂಕ್ ನ ಯೂಸ್ ಮಾಡಿ ಕೂಡ ನೀವು ಬರ್ಬೋದು ಅಂತ ಹೇಳ್ತಾ, ನಮ್ಮಲ್ಲಿ ನಿಮ್ಗೆ ಡುಂಜೋ ಸ್ಪೆಷಾಲಿಟೀಸ್ ಇದೆ, ವಾಟ್ಸ್ಆಪ್ ಫೆಸಿಲಿಟೀಸ್ ಇದೆ, ವಿಡಿಯೋ ಕಾಲ್ಸ್ ಮಾಡ್ಬೋದು, ಆಲ್ ಓವರ್ ಇಂಡಿಯಾ ಕೊರಿಯರ್ ಮಾಡಿ ಕೊಡ್ತೀವಿ, throughout world wide courier shipping ಇದೆ.
world wide ಕೊರಿಯರ್ ಇರ್ತಾರೆ. ಹಾಂ,
ಇದೆಲ್ಲ ಸ್ಪೆಷಾಲಿಟೀಸ್ ನಾನು ನಿಮಗೆ ಕೊಡ್ತೀವಿ. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರ್ಸ್ಲಿಕ್ಕೆ ಬಂದಿದ್ದೀನಿ ತೌಸಂಡ್ ರುಪೀಸ್ ಇಂದ ಟೂ ತೌಸಂಡ್ ರುಪೀಸ್ ಒಳಗಡೆ ಏನೇನು ವೆರೈಟೀಸ್ ಬರುತ್ತೆ, ಇದೆಲ್ಲ ವೆರೈಟೀಸ್ ನ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತೀನಿ. ಬನ್ನಿ ನೋಡೋಣ. ಮೇಡಮ್ ನೋಡಿ, ಈಗ ನಾನು ನಿಮಗೆ ತೋರಿಸ್ತಾ ಇದೀನಿ ಸಾವಿರದ ನೂರು ರೂಪಾಯಿನಲ್ಲಿ ಒಂದು mini Kanchi sari with rich pallu, grand ಆಗಿದೆ ಸಾರಿ, ವಿತ್ ಕಾಂಟ್ರಾಸ್ಟ್ ಕೂಡ ಬರುತ್ತೆ ನಿಮಗೆ.
ಓಕೆ, ಎಸ್, ಮಿಕ್ಸ್ ಮ್ಯಾಚ್ ಮಾಡಿ ಯಾವ ಸೀರೆಗಳು ಬೇಕಾದ್ರು ಟೆನ್ ಪೀಸ್ ತಗೊಂಡ್ರೆ
ವಿತ್ ಕಾಂಟ್ರಾಸ್ಟ್ ಯಾವ ಸೀರೆ ಬೇಕಾದ್ರೆ ತಗೊಳ್ಳಿ, ಟೆನ್ ಪೀಸ್ ಮೇಲೆ ತಗೊಂಡ್ರೆ ಟೆನ್ ಪರ್ಸೆಂಟ್ ಡಿಸ್ಕೌಂಟು, ಇಪ್ಪತ್ತೈದು ಸಾವಿರ ರೂಪಾಯಿ ಮೇಲೆ ತಗೊಂಡ್ರೆ ಒಂದ್ ಸಾರಿ ಗಿಫ್ಟ್.
ಹಾಂ ಓಕೆ, ಅದು ನಮ್ಮ ಇಷ್ಟ ಬಂದಿದೆ. ಈ ರ್ಯಾಕ್ಸಲ್ಲೆಲ್ಲ ಇದೆ, ಯಾವ ಸೀರೆ ಬೇಕಾದ್ರೂ ಗಿಫ್ಟ್.
ಯಾವ್ದು ಬೇಕಾದ್ರೆ ತಗೋಬೋದು. ಈಗಿಲ್ಲ, ಈಗ ಬೇರೆ ತರನೇ ಚೇಂಜ್ ಮಾಡ್ಬಿಟ್ಟಿದೀನಿ ಇವಾಗ.
ಹೌದ್ರಾ?
ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್ ಒಂದ್ ಸಾರಿ ಗಿಫ್ಟ್, ಇಪ್ಪತ್ತೈದು ಸಾವಿರ ರೂಪಾಯಿ ಮೇಲೆ ಬಿಲ್ ಮಾಡುದು,
ಓ ಸೂಪರ್ ಸರ್, ಒಂದೂವರೆ ಸಾವಿರ ರೂಪಾಯಿಗೆ.
ಒಂದೂವರೆ ಸಾವಿರ ರೂಪಾಯಿ ಒಂದ್ ಸಾರಿ ಗಿಫ್ಟ್, ಅದನ್ನು ಕೂಡ ಮಾಡ್ಬಿಟ್ಟಿದ್ದೀನಿ ಈಗ.
ಪರ್ಫೆಕ್ಟ್.
ಇದೇ ತಗೋಬೇಕಾದ್ರೆ ತಗೋಬೇಕಂತ ನೀವು ಇಷ್ಟ ಬಂದು ನಿಮ್ಗೆ ಯಾವ್ದು ಬೇಕು ತಗೊಳ್ಳಿ.
<laughs> ಗಿಫ್ಟ್ ಅಂದ್ರೆ gift.
ಗಿಫ್ಟ್ ಅಂದ್ಮೇಲೆ ಗಿಫ್ಟ್, ಒಳ್ಳೇದ್ನೇ ಕೊಡೋಣ, Customer ಖುಷಿಯಾಗಿರ್ಬೇಕಷ್ಟೇ.
Okay okay.
ನೋಡಿ, ಇದೆಲ್ಲ ಬಂದು ನಿಮಗೆ ಸಾವಿರದ ನೂರು ರೂಪಾಯಿ.
ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಈ ಸೀರೆಗಳೆಲ್ಲ ಬೇಕು ಅಂದ್ರೆ ಇದರ ಕೂಡ ಖರೀದಿ ಮಾಡ್ಕೊಳ್ಳಿ. ಸಾವಿರದ ನೂರು ರೂಪಾಯಿಗೆ ಸಚ್ ಎ ವರ್ತಿ ಸ್ಯಾರೀಸ್ ಆಗಿರುತ್ತೆ.
ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ ಸಾವಿರದ ಇನ್ನೂರು ರೂಪಾಯಿನಲ್ಲಿ ಒಂದು cotton saree, soft cotton saree ಇದು ಬಹಳ ಚೆನ್ನಾಗಿದೆ.
ಹಾಂ ಹಾಂ okay. ಹಾಂ,
ಜರಿ ಬಂದು ವೈಟ್ ಜರಿ ಇದೆ, ಎಕ್ಸಲೆಂಟ್ ಲುಕ್ ಇದೆ, ಸೂಪರ್ ಆಗಿದೆ ಸಾರಿ. ಸಾವಿರದ ಇನ್ನೂರು ರೂಪಾಯಿ ಮಸ್ತ್ ಐಟಮ್ ಮೇಡಮ್.
ಸಾವಿರದ ಇನ್ನೂರು.
ಇದರಲ್ಲಿ ಒಂದು ಮೂರು ವೆರೈಟಿ ಕೊಡ್ತೀನಿ ನಿಮ್ಗೆ ತೌಸಂಡ್ ಟೂ ಹಂಡ್ರೆಡ್ ಅಲ್ಲಿ ಈ ಸಲ.
ಹಾಂ ಹಾಂ
ನೋಡಿ, ಇದೆಲ್ಲ ಬಂದು ನಿಮ್ಗೆ ತೌಸಂಡ್ ಟೂ ಹಂಡ್ರೆಡ್ ಅಲ್ಲಿ ವೆರೈಟೀಸ್ ಅಂತೂ ಸಖತ್ತಾಗಿದೆ. ಬ್ಯೂಟಿಫುಲ್ ವೆರೈಟಿ, ಕಲರ್ ಕಾಂಬಿನೇಷನ್ ಸಖತ್ತಾಗಿದೆ, ವೆರೈಟಿನೂ ಕೂಡ ಲೇಟೆಸ್ಟ್ ಆಗಿದೆ. ಕಲರ್ಸ್ ಎಲ್ಲ ಹೊಸ ಹೊಸ ಕಲರ್ಸ್ಗಳು. ಇದ್ರ ಜೊತೆ ಇದೊಂದು ಪ್ರಿಂಟ್ ಕೂಡ ಬರುತ್ತೆ, ಪಲ್ಲು ರಿಚ್ ಪಲ್ಲು ಇದು.
ಓಕೆ. ಆಕ್ಚುಲಾಗಿ ಈ ಥರ ಸೀರೆಗಳು ಇವಾಗ ತುಂಬ ಟ್ರೆಂಡಲ್ಲಿದೆ ಅನ್ಸುತ್ತಲ್ಲ ಸರ್?
ಹೌದು, ಸೂಪರ್ ಆಗಿದೆ.
ಎಲ್ಲಿ ನೋಡಿದ್ರು ಇನ್ನೇ ಇದೆ ಮಾರ್ಕೆಟ್ ಫುಲ್ ಈ ಥರ ಸೀರೆ ಇದೆ.
ಪಲ್ಲು ರಿಚ್ ಪಲ್ಲು ಬರುತ್ತೆ, ಗ್ರ್ಯಾಂಡ್ ಆಗಿದೆ ಸಾರಿ,
ಡಿಜಿಟಲ್ ಪ್ರಿಂಟು ಮತ್ತು ಈ ಥರ ಝರಿ ಬಾರ್ಡ್ರು. ಸೊ ಫ್ರೆಂಡ್ಸ್, ಈ ಸೀರೆಗಳು ಬೇಕು ಅಂದರೆ ಇದನ್ನು ಕೂಡ ಪರ್ಚೇಸ್ ಮಾಡ್ಕೊಬೋದು. ಆಲ್ ಓವರ್ ಲೈಕ್ ಎಲ್ಲ ಥರ ಡಿಸೈನರ್ ಸ್ಯಾರೀಸ್ಗಳಾಗಲಿ, ಸಿಲ್ಕ್ ಸ್ಯಾರೀಸ್ಗಳಾಗಲಿ, ಈ ಥರ ಲೈಕ್ ಗಿಫ್ಟಿಂಗ್ ಪರ್ಪಸ್ಗೆ ಅಥವಾ ವೆಡ್ಡಿಂಗ್ಗೆ ಸೆಲೆಬ್ರಿಟಿ ಸಿಲ್ಕು ಅಂದ್ಬಿಟ್ಟು ಇನ್ನೂರೈವತ್ತು ರೂಪಾಯಿಂದ ಐವತ್ತು ಸಾವಿರ ರೂಪಾಯಿ ತನಕ ಎಲ್ಲ ಥರದ ಸೀರೆ ಒಂದೇ ಅಂಗಡಿಯಲ್ಲಿ. ಸೂಪರ್ ಅಲ್ಲ? ಎಸ್, ಯಾರಿಗಾದ್ರೂ ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸೊ ಇದರ ಪ್ರೈಸ್ ನಿಮ್ಗೆ ಎಷ್ಟು ಅಂತ ಹೇಳಿದ್ರಿ sir?
ತುಂಬಾ ಚೆನ್ನಾಗಿದೆ. Thousand two hundred rupees.
Thousand two hundred.
ಹೌದು ನೋಡಿ, ಇದೇ ಬೆಲೆನಲ್ಲಿ ತೌಸಂಡ್ ಟೂ ಹಂಡ್ರೆಡ್ ಇದು ಒಂದು ವೆರೈಟಿ ಬರುತ್ತೆ.
Okay ಓಕೆ.
ಇದು ಬಂದು ಡಿಸೈನರ್ ಸಾರಿ, ಟರ್ನಿಂಗ್ ಬಾರ್ಡರ್.
ಹ್ಮ್
ಇದು ಕೂಡ ನಿಮಗೆ ಸಾವಿರದ ಇನ್ನೂರು ರೂಪಾಯಿಗೆ ಬರುತ್ತೆ. ಇದು ವೆರೈಟಿ ಅಬ್ಸರ್ವ್ ಮಾಡಿ, turning border with pallu, rich pallu. ಇದು ಕೂಡ thousand two hundred.
yes
Varieties ಅಂತೂ ಸಖತ್ತಾಗಿದೆ ನಿಮ್ಗೆ. ಬನ್ನಿ ನೋಡಿ ಖರೀದಿ ಮಾಡಿ, ಒಳ್ಳೆ ವೆರೈಟಿ ಕೊಡ್ತಾ ಇದೀನಿ.
hmm
ದಯವಿಟ್ಟು ಬನ್ನಿ, ನಿಮ್ಗಳ ಸಪೋರ್ಟ್ ನನಗೆ ಬೇಕು.
yes. So friends, ಇದು ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ವೆರೈಟೀಸ್ ಅಂತೂ ತುಂಬ ಇದೆ ರೀ, ಒಂದಲ್ಲ ಎರಡಲ್ಲ, ಅಷ್ಟೊಂದು ವೆರೈಟೀಸ್ ಇದೆ. ಸೊ ಪ್ರತಿದಿನ ನಿಮಗೆ ವೀಡಿಯೋಸ್ಗಳು ಬರ್ತಾ ಇರುತ್ತಲ್ಲ, ಇದರಲ್ಲಿ ಯಾವ್ದಾದ್ರು ಕಲೆಕ್ಷನ್ಸ್ ಇಷ್ಟ ಆಯಿತು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಮೇಡಮ್ ಈಗ ಒಂದು ಸಾಫ್ಟ್ ಸಿಲ್ಕ್ ಸಾರಿ ಕೊಡ್ತಾ ಇದೀನಿ.
ಹಾಂ ಹಾಂ
ಎಕ್ಸಲೆಂಟ್ ಸಾರಿ, ಸೂಪರ್ ಸಾರಿ.
ಪಿಂಕ್ zari
ಇದ್ರ ಬೆಲೆ ಬಂದು ನಿಮ್ಗೆ ಬರೀ ಸಾವಿರದ ನಾನ್ನೂರು ರೂಪಾಯಿ.
thousand four hundred rupees.
Thousand four ಹಂಡ್ರೆಡ್ಗೆ ಒಂದು ಸೂಪರ್ ವೆರೈಟಿ ಅಂತ ಹೇಳ್ಬೋದು. ಸಖತ್ತಾಗಿದೆ selection.
ಹ್ಞೂ
Soft silk saree with ಕುಚ್ಚು ಬರುತ್ತೆ, ವಿತ್ ಕುಚ್ಚು ಕೂಡ ಬರುತ್ತೆ.
ಹಾಂ ಹಾಂ
ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಸಖತ್ತಾಗಿದೆ, ಎಲ್ಲ ಬ್ಯೂಟಿಫುಲ್ ಕಲರ್ಸ್. ಐಟಮ್ ಅಂತೂ ಸಖತ್ತಾಗಿದೆ. ಬನ್ನಿ ನೋಡಿ ಖರೀದಿ ಮಾಡಿ. ಒಂದು ಎಕ್ಸಲೆಂಟ್ ಸಾರಿ ನಾನು ನಿಮ್ಗೆ ಒಂದು ರೀಸನಬಲ್ ಪ್ರೈಸ್ ಅಲ್ಲಿ ಕೊಡ್ತಾ ಇದ್ದೀನಿ.
ಎಸ್,
ಬರೀ ಸಾವಿರದ ನಾನ್ನೂರು ರೂಪಾಯಿನಲ್ಲಿ ಕೊಡ್ತಾ ಇದ್ದೀನಿ.
ಪ್ರೈಸಲ್ಲಿ ಕೊಡ್ತಾ ಅಂದ್ರೆ Super super.
ಜೊತೆಗೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಕೂಡ ಬರುತ್ತೆ ನಿಮಗೆ.
ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಈ ಸೀರೆಗಳೆಲ್ಲ ಬೇಕು ಅಂದರೆ ಇದನ್ನು ಕೂಡ ಪರ್ಚೇಸ್ ಮಾಡ್ಕೊಳ್ಳಿ. ಇನ್ಸ್ಟೆಂಟ್ ಆಗಿ ಟೆನ್ ಪರ್ಸೆಂಟ್ ಅಡಿಷನಲ್ ಡಿಸ್ಕೌಂಟ್ ಹೇಗೆ ಪರ್ಚೇಸ್ ಮಾಡಿ ಹೇಗೆ ತೊಗೋಬೋದು ಅಂದರೆ ಟೆನ್ ಪೀಸ್ ಮಿಕ್ಸ್ ಮ್ಯಾಚ್ ಮಾಡಿ ನಿಮಗೆ ಇದೇ ಸೀರೆಲೇ ಹತ್ತು ಪೀಸ್ ತೊಗೊಳ್ಳಿ ಅಂತ ಯಾವುದೇ ರೀತಿಯಾದ ಬರ್ಡನ್ ಮಾಡ್ಕೊಡಲ್ಲ.
ಹೌದು, ಹೇಳಲ್ಲ ಹೇಳಲ್ಲ ಹೇಳಲ್ಲ,
ಯಾವ ಸೀರೆ ನಿಮ್ಗೆ ಯಾವ್ದ್ಯಾವ್ದೆಲ್ಲ ಇಷ್ಟ ಆಗುತ್ತೋ ಯಾರಾದರೂ ಬಂದು ಎಷ್ಟು ಸೀರೆ ಆದರೂ ತೊಗೊಬೋದು.
ಯಾವ್ದು ಬೇಕಾದ್ರೂ ತಗೋಬೋದು.
ತೊಗೊಂಡ್ರೆ ಒಂದೊಂದು ಸೀರೆಗಳ ಮೇಲೂ ನಿಮಗೆ additional ten percent extra discounts ಬರುತ್ತೆ, which is super good.
ನೋಡಿ, ಇದೊಂದು ತೌಸಂಡ್ ಫೋರ್ ಹಂಡ್ರೆಡ್ ಇದೊಂದು ವೆರೈಟಿ.
ಹ್ಞೂ ಹ್ಞೂ
ಇದು ಕೂಡ ಒನ್ ಫೋರ್ಗೆ ಬರುತ್ತೆ.
ಒನ್ ಫೋರ್.
ಒನ್ ಫೋರ್ಗೆ ಮಸ್ತ್ ಐಟಮ್ ಇದು. ಒನ್ ಫೋರ್ ಅಲ್ಲಿ ಸುಮಾರು ಡಿಸೈನ್ಸ್ ಇದೆ ನೋಡಿ.
ಓಕೆ,
ಇದೆಲ್ಲ ತೌಸಂಡ್ ಫೋರ್ ಹಂಡ್ರೆಡ್ ಅಲ್ಲಿ ಬಹಳ ಚೆನ್ನಾಗಿದೆ ಸಾರೀಸ್ ಅಂತೂ ಸೂಪರ್ ಆಗಿದೆ. ಪ್ಪೋಚಂಪ್ಪಲ್ಲಿ ಸ್ಟೈಲ್. ನಾನು ಆಕ್ಚುಲಿ ಲಾಸ್ಟ್ ಟೈಮ್ ಗಿಂತ ಈ ಸಲ ಕಡಿಮೆ ಕೊಡ್ತಾ ಇದ್ದೀನಿ, ಕಡಿಮೆ ಕೊಡ್ತಾ ಇದ್ದೀನಿ.
ಕೊಡ್ತಾ ಇದ್ರ ಕರೆಕ್ಟ್.
ಯಾಕಂತಂದ್ರೆ ನಾನು ಪ್ರತಿ ಸಲನೂ ಹೇಳ್ತಾ ಇರ್ತೀನಿ ನಮ್ಮ ಕಸ್ಟಮರ್ಗೆ, ನನಗೆ ಬೆಲೆ ಕಡಿಮೆ ಸಿಕ್ತಷ್ಟು ನಿಮಗೆ ಕಡಿಮೆ ಬೆಲೆನಲ್ಲಿ ಸೀರೆ ಕೊಡ್ತೀನಿ ಅಂತ.
ಪ್ರತಿ ಸರಿ. ಹ್ಮ್
ನೋಡಿ, ಇದು ಬಂದು ತೌಸಂಡ್ ಫೋರ್ ಹಂಡ್ರೆಡ್ ಬರುತ್ತೆ.
ಓಕೆ,
ಜೊತೆಗೆ ನೋಡಿ ಇದೊಂದು ವೆರೈಟಿ, ಇದು ಕೂಡ thousand four hundred grand saree. ಇದು ಕೂಡ ಸಾವಿರದ ನಾನ್ನೂರು ರೂಪಾಯಿ. ಕಲರ್ಸ್ ಅಬ್ಸರ್ವ್, ಈ ಕಲರ್ಸ್ ಅಬ್ಸರ್ವ್ ಮಾಡ್ಬೇಕು ನೀವು, ಎಲ್ಲ ಪೇಸ್ಟಲ್ ಕಲರ್ಸ್, ಒಂದಕ್ಕಿಂತ ಒಂದು ಸಖತ್ತ ಇದೆ ಕಲರ್ಸ್, ಎಲ್ಲ ಲೇಟೆಸ್ಟ್ ಕಲರ್ಸ್ಗಳು.
ವೆರೈಟಿ ಸೂಪರ್ ಆಗಿದೆ ಸರ್. ಓಕೆ,
ಬನ್ನಿ ದಯವಿಟ್ಟು ನೋಡಿ ಖರೀದಿ ಮಾಡಿ, ಟಚ್ ಮಾಡಿ ಫೀಲ್ ಮಾಡಿ ಖರೀದಿ ಮಾಡಿ. ಯಾಕಂತಂದ್ರೆ ನನ್ಗೆ ಕಸ್ಟಮರ್ಸ್ ಆ ಟ್ರಸ್ಟ್ ಇಟ್ಟೇ ಬರ್ತಾರೆ, ಸರ್ ನೀವ್ ಹೇಳೋ ಮಾತು ನಮ್ಗೆ ಇಷ್ಟ ಆಗತ್ತೆ, ನೀವು ಟಚ್ ಮಾಡಿ ಫೀಲ್ ಮಾಡಿ ತಗೊಳ್ಳಿ ಅಂತಾರಲ್ಲ, ಅದು ಖುಷಿ ಆಗತ್ತೆ ಅಂತಾರೆ. ಹೌದು, ನಾನು ಹೇಳಿದೆ ಹಾಗೆ. ಯಾಕಂತಂದ್ರೆ ನಾನು ಹೇಳಿದೀನಿ ಹಾಕಿದೀನಿ ಅಂದ್ಬಿಟ್ಟು ನೀವು ಬಂದು ತಗೊಳ್ಳಿ ಅಂತ ನಾನು ಹೇಳಲ್ಲ.
ತಗೊಳ್ಳೇಬೇಕು ಅನ್ನೋ ಅದನ್ನ ಎಂಡ್ ಆಫ್ the day.
ನೀವು ಬಂದು ಟಚ್ ಮಾಡಿ ಫೀಲ್ ಮಾಡಿ.
ಹೌದು, ಅದು ತುಂಬಾ ಮುಖ್ಯ ಅಲ್ಲ ಸರ್.
ಹೌದು,
ಕಸ್ಟಮರ್ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲದೆ ತಗೊಂಡು ಹೋಗೋದು ಬೇಜಾರು.
ಹಾ, ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ನನ್ಗೆ ಏನ್ ಕೊಟ್ರು ಕೂಡ ಅದ ಸಮಾಧಾನ ಅನ್ಸಲ್ಲ.
ಹಾಂ ಹಾಂ
ನೋಡಿ, ಇದು ಕೂಡ ಸಾವಿರದ ನಾನ್ನೂರು ರೂಪಾಯಿನೇ. ಐಟಮ್ ಫೀಲ್ ಮಾಡಿ ಹೆಂಗಿದೆ, ಕ್ಲಾತ್ ನೋಡಿ ಹೇಗಿದೆ, ಸೂಪರ್ ಕ್ಲಾತ್ ನೋಡಿ ಕಲರ್ಸ್.
ಹ್ಮ್ ಸೊ ಫ್ರೆಂಡ್ಸ್, ಅದು ಕೂಡ ನಾನು ನಿಮಗೆ ಹೇಳ್ಬಿಡ್ತೀನಿ. ಸರ್ ಏನು ಹೇಳ್ತಾರೆ ಅಂದರೆ, ನೀವು ಸ್ಟೋರು ಕೂಡ ಬರ್ಬೋದು. ಇನ್ ಕೇಸ್ ನೀವೇನಾದರೂ ಮಾರ್ಕೆಟಿಗೆ ಬರೋ ಪ್ಲ್ಯಾನ್ ಇದೆ ಇವತ್ತು, ಯಾವುದಾದ್ರು ಒಳ್ಳೆ ಸೀರೆ ಅಂಗಡಿ ಹುಡುಕ್ತಾ ಇದ್ದೀರಾ ಅಂದರೂ ಕೂಡ ನೀವು ಒಂದೇ ಒಂದು ಸತಿ ಬನ್ನಿ, ಶುಭಲಕ್ಷ್ಮಿ ಸಿಲ್ಕ್ಸ್ನ ನೋಡ್ಕೊಂಡು ಹೋಗಿ. ಸೊ that ನಿಮಗೆ ಇನ್ನೂ ಈಸಿ ಆಗುತ್ತೆ. ನೆಕ್ಸ್ಟ್ ಟೈಮ್ ನಿಮ್ಗೆ ಏನಾದರೂ ಪರ್ಚೇಸಿಂಗ್ ಇತ್ತು ಅಂದರೂ ಕೂಡ ನೀವು ಬರ್ಬೋದು. ಸೊ ನಿಮ್ಗೆ ಏನಾದರೂ ಮದುವೆ ಇಟ್ಕೊಂಡಿದ್ದೀರಾ, ಲೈಕ್ ಫ್ಯೂಚರಲ್ಲಿ ಏನಾದರೂ ಫಂಕ್ಷನ್ಸ್ ಇದೆ, ಬಲ್ಕಾಗಿ ನೀವು ಸೀರೆ ತೊಗೋಬೇಕಾ, ಇಲ್ಲ ನಿಮ್ಮ ಓನ್ ಯೂಸ್ಗೆ ಯಾರಿಗಾದ್ರೂ ಗಿಫ್ಟಿಂಗ್ಗೆ ಅಂದರೆ ಕೂಡ ನೀವು ಇಲ್ಲಿ ಬಂದು ಪರ್ಚೇಸ್ ಮಾಡ್ಕೊಬೋದು. ಒಂದೇ ಒಂದು ಸತಿ ಸ್ಟೋರ್ ವಿಸಿಟ್ ಮಾಡಿದ್ರೆ ಬೆಸ್ಟ್ ಅಂತ ಹೇಳಿ ನಾನು ನಿಮಗೆ ಹೇಳ್ತೀನಿ. ಇನ್ನೂ ಕೂಡ ಕಲೆಕ್ಷನ್ಸ್ಗಳನ್ನ ನೋಡೋಣ ಬನ್ನಿ. ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ ಈ ಸೀರೆ ಎಲ್ಲ ಹೇಳಿ ಸರ್.
ಮೇಡಮ್ ಇದೊಂದು ಬ್ಯೂಟಿಫುಲ್ ಸಾರಿ, ಸಖತ್ತಾಗಿದೆ ವೆರೈಟಿ.
ಎಸ್,
ಇದ್ರ ಬೆಲೆ ಬಂದು ಸಾವಿರದ ಐನೂರು ರೂಪಾಯಿ, ತೌಸಂಡ್ ಫೈವ್ ಹಂಡ್ರೆಡ್ಗೆ ವಿತ್ ಕಾಂಟ್ರಾಸ್ಟ್ ಬ್ಲೌಸ್ ಕೂಡ ಗ್ರ್ಯಾಂಡ್ ಬ್ಲೌಸ್ ನಿಮ್ಗೆ.
ಓಕೆ, ಹೌದು, ಬ್ರೊಕೆಟ್ ಬ್ಲೌಸ್ ಬಂದ್ಬಿಡ್ದ,
ತುಂಬಾ ರಿಚ್ ಆಗಿ ಬರುತ್ತೆ ಸಾರಿ ಅಂತೂ, ತುಂಬಾನೇ ಸಾಫ್ಟ್ ಆಗಿ ಬರುತ್ತೆ.
ಪಿಂಕ್ ಜರಿ ಮಾಡಿದ್ರ.
ಪಿಂಕ್ ಜೇರಿ ತುಂಬಾ ಸಾಫ್ಟ್ ಕ್ಲಾತ್, ಮಸ್ತ್ ಮಸ್ತ್ ಐಟಮ್ ಮೇಡಮ್.
ಈ ಸತಿ ಸಮ್ಮರ್ಗೆ ಅಂತ ಅಂದ್ಬಿಟ್ಟು ಹೊಸ ಹೊಸ ಕಲೆಕ್ಷನ್ಸ್ ತಂದ್ಬಿಟ್ಟಿದ್ರಾ?
ಅದ್ರಲ್ಲೂ ಕಾಟನ್ ಅಲ್ಲಿ ಅಂತೂ ಸಖತ್ತಾಗಿ ಮಾಡ್ಸಿದೆ ಸಮ್ಮರ್ಗೆ.
ಓಕೆ,
ದಯವಿಟ್ಟು ಬನ್ನಿ ಖರೀದಿ ಮಾಡಿ, ಒಳ್ಳೊಳ್ಳೆ ವೆರೈಟಿ ಇದೆ ನೋಡಿ. ಇದು ಬಂದು ಕಾಟನ್ ಅಲ್ಲಿ ವೆರೈಟಿ ಆಫ್ ಕಲೆಕ್ಷನ್ ಇದು, ಸಾಫ್ಟ್ ಕಾಟನ್ ಅಂತ, ಸಾಫ್ಟ್ ಕಾಟನ್.
ಸಾಫ್ಟ್
ಇದ್ರ ಬೆಲೆ ಬಂದು thousand five hundred rupees.
ಹ್ಮ್
Designs ಅಂತೂ ಸೂಪರ್ ಸೂಪರ್ ಡಿಸೈನ್ಸ್ ಇದೆ. ನೀವು ಮದುವೆ ಉಡ್ಬೋದು ಸಾರಿ, ಅಷ್ಟು ಗ್ರ್ಯಾಂಡ್ ಆಗಿದೆ ಇದು. ತುಂಬಾ soft cloth, soft cotton.
S,
ಇದು ಬೆಲೆ ಬಂದು ತೌಸಂಡ್ ಫೈವ್ ಹಂಡ್ರೆಡ್. ಕ್ವಾಲಿಟಿ ಬಂದು ಪ್ರೀಮಿಯರ್ ಕ್ವಾಲಿಟಿ. ಇದ್ರ ಜೊತೆನಲ್ಲಿ ಒಂದು ಸಾಫ್ಟ್ ಸಿಲ್ಕ್ ಕೊಡ್ತಾ ಇದ್ದೀನಿ ತೌಸಂಡ್ ಫೈವ್ ಹಂಡ್ರೆಡ್ಗೆ.
Okay,
Small border, piping border ನೋಡಿ. ಇದು ಇದು ಕೂಡ ತೌಸಂಡ್ ಫೈವ್ ಹಂಡ್ರೆಡ್. ಈಗ ಟ್ರೆಂಡ್ ಟ್ರೆಂಡ್ ಅಲ್ಲಿ ಓಡ್ತಾರಂತ ಐಟಮ್. ಕಲರ್ಸ್ಗಳು ಸಖತ್ತಾಗಿದೆ. ತೌಸಂಡ್ ಫೈವ್ ಹಂಡ್ರೆಡ್ಗೆ ಎಕ್ಸಲೆಂಟ್ ವೆರೈಟೀಸ್ ಇವೆಲ್ಲ. ಸೂಪರ್ ಸೂಪರ್ ಸಾರೀಸ್, ತುಂಬಾನೇ ಚೆನ್ನಾಗಿದೆ ನೋಡಿ. ಇದೆಲ್ಲ ಬಂದು ನಿಮ್ಗೆ ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್ ಅಲ್ಲಿ ಬರುತ್ತೆ.
ಹ್ಮ್ ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಈ ಸೀರೆಗಳು ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್ಗೆ ಸಚ್ ವರ್ತಿ ಸ್ಯಾರಿ ಇದಾಗಿರುತ್ತೆ.
ನೋಡಿ, ನೆಕ್ಸ್ಟ್ ನಾನು ನಿಮ್ಗೊಂದು ಪ್ಪೋಚಂಪ್ಪಲ್ಲಿ ಸ್ಟೈಲ್ ಸಾಫ್ಟ್ ಸಿಲ್ಕ್ ಕೊಡ್ತಾ ಇದ್ದೀನಿ.
ಹಾಂ ಹಾಂ
ಇದ್ರ ಬೆಲೆ ಬಂದು ಸಾವಿರದ ಆರ್ನೂರು ರೂಪಾಯಿನಲ್ಲಿ, ತೌಸಂಡ್ ಸಿಕ್ಸ್ ಹಂಡ್ರೆಡ್ ಅಲ್ಲಿ ತುಂಬಾ ಚೆನ್ನಾಗಿದೆ ಸಾರಿ, ಸಾಫ್ಟ್ ಆಗಿದೆ ಕ್ಲಾತ್ ಕೂಡ ತುಂಬಾನೇ ಚೆನ್ನಾಗಿದೆ ಕ್ಲಾತ್, ಲೇಟೆಸ್ಟ್ ಆಗಿದೆ, ವೆರೈಟಿನೂ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ.
ಓಕೆ,
ಇದ್ರಲ್ಲಿ ನಿಮಗೆ ಡಿಸೈನ್ಸ್ ಹತ್ತು ಡಿಸೈನ್ ಬರುತ್ತೆ.
ಪರ್ಫೆಕ್ಟ್.
ಈ ಇದ್ರಲ್ಲೇ ನೋಡಿ ಅಬ್ಸರ್ವ್ ಮಾಡ್ಬೋದು ನೀವು. ಆ ಪ್ರಿಂಟ್ ನೀವು ಅಬ್ಸರ್ವ್ ಮಾಡಿ ಜಸ್ಟ್ ಹಾಗೆ ಒಂಥರ ಏನೋ ಒಂಥರ ಡಿಫ್ರೆಂಟ್ ಆಗಿದೆ ಒಂಥರ.
ಹೌದು, ಅದು ಜಿಗ್ಜಾಗ್ ಪ್ರಿಂಟ್.
ಹಾ ಹೌದು, ಅದು ಬಹಳ ಚೆನ್ನಾಗಿ.
ಆಕ್ಚುಲ್ ಆಗಿ ಇದು ಪ್ರಿಂಟ್ ಅಲ್ಲ, ಸರಿ ಅಲ್ವಾ ಸರ್?
ಎಸ್ ಮೇಡಮ್, ಜರಿ ಜರಿ ಬಂದ ಆಕ್ಚುಲಿ ಇದು ವೆರೈಟಿನೇ ಒಂಥರ ಡಿಫ್ರೆಂಟ್ ಆಗಿದೆ, ಏನೋ ಒಂಥರ ಕಾಮನ್ ಬಿಲ್ಲು ಬರುತ್ತೆ ನೋಡಿ, ಆ ತರ ಲುಕ್ ಕೊಡ್ತಾ ಇದೆ ಇದು ನೋಡಿ, ಸೂಪರ್ ಆಗಿದೆ.
ಹಾಂ ಹಾಂ ಹೌದು.
ಬೆಲೆನೂ ಕೂಡ ತುಂಬಾ ನಿಮಗೆ ಖುಷಿ ಆಗಂತ ಬೆಲೆ, ಸಾವಿರದ ಆರ್ನೂರು ರೂಪಾಯಿ ಜೊತೆಗೆ ನಿಮಗೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಕೂಡ ಬರುತ್ತೆ.
ಓಕೆ.
ವೆರೈಟಿನೂ ಕೂಡ ಬಹಳ ಚೆನ್ನಾಗಿದೆ, ಕಲರ್ಸ್ಗಳು ಡಿಸೈನ್ಸ್ಗಳಂತೂ ಮಸ್ತ್ ಮಸ್ತ್ ಡಿಸೈನ್ಸ್ ಇದೆ ಇದ್ರಲ್ಲಿ ನೋಡಿ, ಒಂದಕ್ಕಿಂತ ಸೂಪರ್ ಡಿಸೈನ್ಸ್, ಎಲ್ಲ ಸೂಪರ್ ಡಿಸೈನ್ಸ್, ಮಸ್ತಾಗಿದೆ ಸೆಲೆಕ್ಷನ್ಸ್. ಬನ್ನಿ ನೋಡಿ ಖರೀದಿ ಮಾಡಿ, excellent variety, beautiful sarees.
Yes. So friends, ಈ ಸ್ಯಾರಿಗಳಲ್ಲಿ ಯಾವ್ದಾದ್ರು ಒಂದು ಇಷ್ಟ ಆಯ್ತು ಅಂದ್ರೂ ಕೂಡ ವರ್ಲ್ಡ್ ವೈಡ್ ನಿಮಗೆ ಶಿಪ್ಪಿಂಗ್ ಇರುತ್ತೆ, ಆನ್ಲೈನ್ ಕೊರಿಯರ್ ಡನ್ಸ್ ಅದ.
ಈ ಎಸ್ ಇದೆ. ಜೊತೆಗೆ ಈ ತೌಸಂಡ್ ಸಿಕ್ಸ್ ಹಂಡ್ರೆಡ್ ಅಲ್ಲಿ ಈ ಸಲ ನಾನು ನಿಮ್ಗೆ ಒಂದು ಸಿಕ್ಸ್ ಟು ಸೆವೆನ್ ಡಿಸೈನ್ಸ್ ತೋರಿಸ್ತೀನಿ ನೋಡಿ.
ಹಾಂ, ವಾವ್, ಸೂಪರ್
ಇದೊಂದು ಡಿಸೈನ್ ಬರುತ್ತೆ, ಆ ಐಟಮ್ ನೀವು ಅಬ್ಸರ್ವ್ ಮಾಡ್ಬೇಕು ನೀವು,
ಸರ್. ಆಕ್ಚುಲ್ ಆಗಿ ಇದು ಸೂಪರ್ ಗ್ರ್ಯಾಂಡ್ ಆಗಿದೆ.
ಸಖತ್ತಾಗಿದೆ ಮೇಡಮ್. ಯಾಕಂದ್ರೆ ನಾವು ನಮ್ ಕಸ್ಟಮರ್ ನಮ್ಮನ್ನ ಅಷ್ಟು ಪ್ರೀತಿಯಿಂದ ಇಷ್ಟಪಟ್ಟು ಬರ್ತಾರೆ, ನಾವೊಂದು ಒಳ್ಳೆ ವೆರೈಟಿ ಕೊಡ್ಲ ಅಂದ್ರೆ ಏನ್ ಅರ್ಥ ಇದೆ ಹೇಳ್ರಿ?
ಏನ್ ಕಲರ್ ಇದು? ಏನ್ ಕಲರ್? ಎಸ್.
ಹಾ, ಅಷ್ಟು ಹುಡುಕೊಂಬರೋ ಕಸ್ಟಮರ್ಸ್ಗೆ ಒಂದು ಒಳ್ಳೆ ವೆರೈಟಿ ಕೊಡ್ಬೇಕಲ್ವಾ? ಹೆಂಗಿದೆ ನೋಡಿ ಸಾರಿ, ಇದು ಬಹಳ ಸಾಫ್ಟ್ ಆಗಿದೆ, ತುಂಬಾ ಚೆನ್ನಾಗಿದೆ. ಬನ್ನಿ ಖರೀದಿ ಮಾಡಿ ನೋಡಿ, ಎಲ್ಲ ಸಖತ್ತಾಗಿದೆ ಐಟಮ್
ಸೊ ಫ್ರೆಂಡ್ಸ್, ನಿಮ್ಮ ಓನ್ ಯೂಸು ಕೂಡ ನೀವು ಇಲ್ಲಿ ಬರ್ಬೋದು. ಎಷ್ಟೋ ಜನ ಕೇಳ್ತಾ ಇರ್ತಾರೆ ಸಿಂಗಲ್ ಪೀಸ್ ಕೊರಿಯರ್ ಅವೈಲಬಲ್ ಇದೆಯಾ ಅಂತ.
ಧಾರಾಳವಾಗಿ.
ನಾನು ಪ್ರತಿ ಸರಿ ಹೇಳ್ತಾ ಇರ್ತೀನಿ, ಸರ್ ಹೇಳಿದ್ದಾರೆ ಸಿಂಗಲ್ ಪೀಸ್ ವರ್ಲ್ಡ್ ವೈಡ್ ನಿಮಗೆ ಕೊರಿಯರ್ ಇರುತ್ತೆ ಅಂತ.
ಈ ಡಿಸೈನ್ಗಳು ಅಬ್ಸರ್ವ್ ಮಾಡಿ, ಖಂಡಿತವಾಗಿ ಖಂಡಿತವಾಗಿ ಕೊಡ್ತೀವಿ.
ಸೊ ಯಾವ ಸೀರೆ ನಿಮಗೆ ಇಷ್ಟ ಆಯ್ತು ಅಂದ್ರೂ ಕೂಡ ಪರ್ಚೇಸ್ ಮಾಡ್ಕೊಳ್ಳಿ. ಮತ್ತೆ ಸ್ವಲ್ಪ ಜನ ಕಾಮೆಂಟ್ ಅಲ್ಲಿ ಕೇಳ್ತಾ ಇರ್ತಾರ, ಅಕ್ಕ ಹೇಗೆ ಪರ್ಚೇಸ್ ಮಾಡೋದು ಅಂತ. ಸ್ಕ್ರೀನ್ ಮೇಲೆ ನಂಬರ್ ಇದೆ, ಕಾಲ್ ಮಾಡಿ, ವಾಟ್ಸಪ್ ಅಲ್ಲಿ ಕೇಳಿ.
ಕಾಲ್ ಮಾಡಿ ಕಾಲ್ ಮಾಡಿ. ಹೌದು,
ಅಥವಾ ಇನ್ ಕೇಸ್ ನೀವು ಸ್ಟೋರ್ ವಿಸಿಟ್ ಮಾಡ್ತೀರಾ ಅಂದ್ರೆ ಚಿಕ್ಕಪೇಟೆಗೆ ಬಂದ್ರು ಅಂದ್ರೆ ನೀವು ಆರಾಮ್ಸೆ ತಗೋಬಹುದು. ಅಂಡ್ ಈ ಕಡೆ ಎಲ್ಲ ನೀವು ನೋಡ್ತಾ ಇದ್ರಲ್ಲ ಈ ಕಲೆಕ್ಷನ್ಸ್ ಅಲ್ಲಿ.
ಎಷ್ಟು ವೆರೈಟಿ ನೋಡಿದ್ರು ಕೂಡ ಎಂಡಿಂಗೇ ಇಲ್ಲ ಅಷ್ಟು.
ಹ್ಮ್ ಅಂಡ್ ತುಂಬಾ ಜನ ಮಿಸ್ಗೈಡ್ ಮಾಡ್ತಾರಲ್ಲ ಸರ್, ನಾನ್ ನೋಡಿದೀನಿ ರೋಡಲ್ಲಿ, ಅಯ್ಯೋ ತುಂಬಾ ಜನ
ಅಯ್ಯೋ ಅಯ್ಯೋ, ಮಿಸ್ಗೈಡ್ದಂತ ಹೇಳೋ ಹಾಗೆ ಇಲ್ಲ ಅದು. ಯಾಕಂತಂದ್ರೆ ಹೌದು,
ಬನ್ನಿ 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 ಅಂತ. ಸೊ ಮೈಂಡ್ ಡಿಸ್ಟ್ರಾಕ್ಟ್ ಮಾಡ್ಕೊಂಬೇಡಿ. ಒಂದು ಸ್ಟೋರ್ನ ನಿಮ್ಮ ಮೈಂಡಲ್ಲಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ ಮೈಂಡ್ಸ್ ವೈಸ್ ಫಿಕ್ಸ್ ಮಾಡ್ಕೊಂಡಿದ್ರ ಅಂದ್ರೆ ಡೆಫಿನೆಟ್ ಆಗಿ ಏನೇ ಲೈಕ್ ಡಿಸ್ಟ್ರಾಕ್ಷನ್ಸ್ ಬಂತು ಅಂದ್ರು ಎಲ್ಲಿ ಡಿಸ್ಟ್ರಾಕ್ಟ್ ಆಗದೆ ಕರೆಕ್ಟಾಗಿ ಅಂಗಡಿಗೆ ಬಂದ್ಬಿಡಿ. ಆಮೇಲೆ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಪರ್ಚೇಸ್ ಮಾಡ್ಕೊಳ್ಳಿ, ಓಕೆನಾ?
ಒಂದಕ್ಕೆ ನೂರ್ ವೆರೈಟಿ ಕೊಡ್ತೀವಿ.
ಇಲ್ಲಿ ಬಂದಿದ ತಕ್ಷಣ ಪರ್ಚೇಸ್ ಮಾಡ್ಲೇಬೇಕು ಅಂತೆಲ್ಲ ಹೇಳ್ಬಿಟ್ಟು ಅರ್ಜಿ ಮಾಡೋದಿಲ್ಲ ನಿಮ್ಮನ್ನ. ಸೊ ಈ ಸ್ಯಾರಿಗಳು ಬೇಕಂದ್ರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಹೌದು ಖಂಡಿತ. ನೋಡಿ ಇದ್ರಲ್ಲಿ ಇನ್ನೊಂದು ಕಡ್ಡಿ ಜಾರ್ಜೆಟ್,
Yes, all time favourite
ಇದು ಕೂಡ ನಿಮ್ಗೆ ತೌಸಂಡ್ ಸಿಕ್ಸ್ ಹಂಡ್ರೆಡ್,
ಕಡ್ಡಿ ಜಾರ್ಜೆಟ್ ಬರೀ ತೌಸಂಡ್ ಸಿಕ್ಸ್ ಹಂಡ್ರೆಡ್ ಕೊಡ್ತಾ ಅಂದ್ರೆ.
ಸಾವಿರದ ಆರ್ನೂರು ರೂಪಾಯಿ ಕಡ್ಡಿ ಜಾರ್ಜೆಟ್.
ಹ್ಮ್
ಇದು ಕೂಡ ಮಸ್ತ್ ಇದೆ ಐಟಮ್.
ವಾವ್,
ಬಹಳ ಚೆನ್ನಾಗಿದೆ ಸಾರಿ. ಇದು ಕೂಡ ನಿಮಗೆ ತೌಸಂಡ್ ಸಿಕ್ಸ್ ಹಂಡ್ರೆಡ್ ಬರುತ್ತೆ. ಇದರ ಕಲರ್ಸ್ಗಳು ಅಬ್ಸರ್ವ್ ಮಾಡಿ, ಒಂದಕ್ಕಿಂತ ಒಂದು ಚೆನ್ನಾಗಿದೆ ಕಲರ್ಸ್, ಎಲ್ಲ ಹೊಸ ಕಲರ್ಸ್ ನೋಡಿ.
super sir.
ಕಲರ್ಸ್ಗಳಂತೂ ಸಖತ್ತಾಗಿದೆ, ಒಂದಕ್ಕಿಂತ ಒಂದು ಸೂಪರ್ ಕಲರ್. ಇದು ಕೂಡ ನಿಮ್ಗೆ ತೌಸಂಡ್ ಸಿಕ್ಸ್ ಹಂಡ್ರೆಡ್. ಇದ್ರ ಜೊತೆಯಲ್ಲಿ ಒಂದು ಹೊಸ ಡಿಸೈನ್ ಬಂದಿದೆ ಮೇಡಮ್, ಇದು ಬಹಳ ಚೆನ್ನಾಗಿದೆ ಡಿಸೈನ್.
ಓಕೆ ಸರ್. ಹ್ಞೂ
ಕಲರ್ಸ್ಗಳಂತೂ ಸಖತ್ತಾಗಿ ಸಿಕ್ಕತ್ತದೆ. ಇದು ಕೂಡ ತೌಸಂಡ್ ಸಿಕ್ಸ್ ಹಂಡ್ರೆಡ್. ಇದು ಐಟಮ್ ನೋಡಿ,
ಓಕೆ, ಇಷ್ಟೊಂದು ವೆರೈಟೀಸ್ ಇದೆ ತೌಸಂಡ್ ಸಿಕ್ಸ್ ಹಂಡ್ರೆಡಲ್ಲಿ.
ತುಂಬಾನೇ ವೆರೈಟೀಸ್ ಇದೆ. ಯಾಕಂತಂದ್ರೆ ಕಸ್ಟಮರ್ ಹ್ಯಾಪಿ ಆಗ್ಬೇಕು. ಈ ಡಿಸೈನ್ ಅಬ್ಸರ್ವ್ ಮಾಡ್ಬೋದು ನೀವು. ಈ ಪೀಕಾಕ್ ನೋಡಿ ಎಷ್ಟು ಚೆನ್ನಾಗಿದೆ, ಉಟ್ರೆ ಬಹಳ ಚೆನ್ನಾಗಿ ಕಾಣುತ್ತೆ ನಿಮ್ಗೆ. ನೋಡಿ ಕಲರ್ಸ್ಗಳು ನೋಡಿ,
ಎಸ್. ಓ ಹಾಂ
ಮಸ್ತ್ ಇದೆ ಸಾರಿ.
ಹ್ಞೂ ಸೊ ಹಾಂ
ಸೂಪರ್ ಸೆಲೆಕ್ಷನ್, ವೆರೈಟಿ ಆಗಿದೆ ಸಾರಿ. ನೋಡಿ ಇನ್ನೂ ಒಂದು ವೆರೈಟಿ ಇದೆ, ತೋರಿಸ್ತೀನಿ.
ಹಾಂ ಎಸ್, ಇನ್ನೂ ಕೂಡ ಕಲೆಕ್ಷನ್ಸ್ ಇದೆ.
ಮತ್ತೆ ನೆಕ್ಸ್ಟ್ ವೆರೈಟಿ ಇದೆ, ನೆಕ್ಸ್ಟ್ ರೇಂಜ್ ಅಲ್ಲಿ ತೋರಿಸ್ತೀನಿ.
ಸೊ ಇನ್ನೂ ಕೂಡ ಕಲೆಕ್ಷನ್ ನೋಡೋಣ.
ಇದು ತೌಸಂಡ್ ಸಿಕ್ಸ್ ಹಂಡ್ರೆಡ್ ಅಲ್ಲಿ ಇಷ್ಟು ವೆರೈಟಿ ನಿಮ್ಗೆ ಸಿಕ್ಕತ್ತೆ ನೋಡಿ.
Okay sir.
ನೆಕ್ಸ್ಟ್ ನಾನ್ ನಿಮಗೆ ಕೊಡ್ತಾ ಇದೀನಿ ಒಂದು big border brocade saree.
Okay
ತುಂಬಾ ಸ್ಮಾಲ್ ಡಿಸೈನ್ ಬರುತ್ತೆ, ಎಕ್ಸಲೆಂಟ್ ಇದೆ ಸಾರಿ, ಸೂಪರ್ ಆಗಿದೆ. ಇದ್ರ ಬೆಲೆ ಬಂದ್ರೆ ನಿಮಗೆ ಸಾವಿರದ ಎಂಟುನೂರು ರೂಪಾಯಿ.
ಓಕೆ
ತುಂಬಾನೇ ವೆರೈಟಿ ಆಗಿದೆ ಸಾರಿ.
thousand eight hundred ರುಪೀಸ್ಗೆ ನೋಡ್ತಾ ಇದ್ರ ಕರ್ಟ್ ಬಾರ್ಡ್ರ್ ಬಂದಿದೆ.
ಸಾವಿರದ ಎಂಟುನೂರು ರೂಪಾಯಿಗೆ ಮಸ್ತ್ ಐಟಮ್, ವರ್ತಬಲ್ ಐಟಮ್.
ಹಾಂ,
ಕಲರ್ಸ್ ಅಂತೂ ಸಖತ್ತಾಗಿದೆ, ಒಂದಕ್ಕಿಂತ ಒಂದು ಸೂಪರ್ ಸೂಪರ್ ಕಲರ್ಸ್.
ಶೈನಿ ಆಗಿದೆ ಈ ಸ್ಯಾರಿ ಎಲ್ಲ.
ಮಸ್ತ್ ಇದೆ ಐಟಮ್, ಉಟ್ರೆ ಖುಷಿ ಆಗೋಗ್ಬಿಡ್ತೀರ, ಅಷ್ಟು ಚೆನ್ನಾಗಿದೆ ಸಾರಿ. ತುಂಬಾ ಸಾಫ್ಟ್ ಆಗಿದೆ ಕ್ಲಾತ್ ಕೂಡ.
ಎಸ್, ಗ್ಯಾಂಗ್ ಆಗಿ ಬಂದಿದೆ.
ಬನ್ನಿ ನೋಡಿ ಖರೀದಿ ಮಾಡಿ, ವೆರೈಟಿ ಅಂತೂ ಬಹಳ ಚೆನ್ನಾಗಿದೆ.
ಇದನ್ನು ಕೂಡ ಅಷ್ಟೆ, ಯಾರ್ಯಾರಿಗೆ ಯಾವ್ಯಾವ ಸೀರೆ ಇಷ್ಟನೋ, ಎಷ್ಟೋ ಜನ ಬಂದ್ಬಿಟ್ಟು ಮದುವೆಗೆಲ್ಲ ಬಂದ್ಬಿಟ್ಟು ಫ್ಯಾಮಿಲಿಯಾಗಿ ಬರ್ತಾರಲ್ವ್ರ. ಎಸ್, ನಿಮಗೆ ತುಂಬಾ ಸ್ಪೇಷಿಯಸ್ ಆಗಿರುವಂಥ ಸ್ಟೋರ್ ಇದೆ ಇದು.
ಹೌದು
ಇವ್ರದ್ದು ಎರಡು ಸ್ಟೋರ್ ಇದೆ. ಸೊ ಹಾಗಿರ್ಬೇಕಾದ್ರೆ ನೀವು ಧಾರಾಳವಾಗಿ ಬಂದು ಪರ್ಚೇಸ್ ಮಾಡ್ಕೊಬೋದು. ಎ ಸಿ ಶೋರೂಮಲ್ಲಿ ಆರಾಮ್ಸೆ ಪರ್ಚೇಸ್ ಮಾಡ್ಬೋದು. So
ನೋಡಿ, ಇದ್ರ ಜೊತೆಯಲ್ಲಿ ಇದೊಂದು ವೆರೈಟಿ, ಇದು ಕೂಡ thousand eight hundred.
thousand eight hundred.
Item observe ಮಾಡ್ಬೋದು ನೀವು. ಈ ಐಟಮ್ ನಾನು ನಿಮ್ಗೆ ಮೇ ನಾನು ಇನ್ನೂ ಒಂದು ವೆರೈಟಿನಲ್ಲಿ ತೋರಿಸ್ತೀನಿ, ಟೂ ತೌಸಂಡ್ ಸಿಕ್ಸ್ ಹಂಡ್ರೆಡ್ ತೋರಿಸ್ತೀನಿ. ಬಟ್ ಈ ಅದೇ ವೆರೈಟಿ ನಿಮ್ಗೆ ತೌಸಂಡ್ ಏಟ್ ಹಂಡ್ರೆಡ್ ಕೊಡ್ತಾ ಇದೆ.
Okay ಓಕೆ ಆಲ್ಮೋಸ್ಟ್ ನಮಗೆ ಆ ಕಡಿಮೆ ಪ್ರೈಸಲ್ಲಿ ಇಮಿಟೇಟ್ ಮಾಡಿ ಚೆನ್ನಾಗಿ ಮಾಡಿಕೊಟ್ಬಿಡ್ತೀರಾ.
ಹೌದು ನೋಡಿ,
Yes,
designs colours observe ಮಾಡಿ,
budget friendly store.
ಮಸ್ತಾಗಿದೆ ಸಾರಿ, ಸೂಪರ್ ಐಟಮ್. ಇದೆಲ್ಲ ಬಂದ್ರೆ ನಿಮಗೆ thousand six sorry thousand eight hundred, ಸಾವಿರದ ಎಂಟುನೂರು ರೂಪಾಯಿ ಆಗಿರುತ್ತೆ.
Thousand eight hundred super ಇದೆ ಬಿಡಿ ಸರ್.
ಮಸ್ತ್ ಇದೆ ಐಟಮ್.
ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಇದು ಬೇಕಂದರೆ ಇದರ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಮೇಡಮ್ ನೋಡಿ, ಈಗ ನಾನು ನಿಮ್ಗೆ ಒಂದು ಬನಾರಸ್ ಸಾರಿ ತೋರಿಸ್ತಾ ಇದ್ದೀನಿ.
ಹಾಂ
ಎಲ್ಲರೂ ಬನಾರಸ್ ಸಾರಿ ಕೊಡಿ ಸರ್, ಬನಾರಸ್ ಸಾರಿ ಕೊಡಿ ಸರ್.
ಹ್ಞೂ
ಬನಾರಸ್ ಸಾರಿ ತಗೊಳ್ಳಿ, ಸಖತ್ತಾಗಿದೆ.
ಅದೇನದು ಪ್ರೇಕ್ಷಕರ ಕೋರಿಕೆಯ ಮೇರೆಗೆ.
ಕೋರಿಕೆಯ ಮೇರೆಗೆ ಬನಾರಸ್ ಸಾರಿ ತುಂಬಾ ಸಾಫ್ಟ್ ಆಗಿದೆ, ತುಂಬಾ ಗ್ರ್ಯಾಂಡ್ ಸಾರಿ ಇದು. ನೀವು ಮದುವೆಗೆ ಉಡ್ಬೋದು ಸಾರಿ, ಅಷ್ಟು ಚೆನ್ನಾಗಿದೆ ಸಾರಿ.
ಎಸ್.
ಕಲರ್ಸ್ ಅಂತೂ ಸೂಪರ್ ಕಲರ್ಸ್ ನೋಡಿ, ಮಸ್ತ್ ಇದೆ ಕಲರ್ಸ್. ಸೆಲ್ಫ್ ಇದೆ, ಕಾಂಟ್ರಾಸ್ಟ್ ಇದೆ, ಎರಡು ಟೈಪ್ ಇದೆ.
ಹ್ಞೂ
ಕಲರ್ಸ್ಗಳಂತೂ ಸಖತ್ತಾಗಿದೆ, ಎಲ್ಲ ಪೇಸ್ಟಲ್ ಕಲರ್ಸ್ ನೋಡಿ, ಒಂದಕ್ಕಿಂತ ಒಂದು ಸಖತ್ತಾಗಿದೆ ಕಲರ್ಸ್, ಎಲ್ಲ ಸೂಪರ್ ಡೂಪರ್ ಕಲರ್ಸ್.
ಸೊ ಫ್ರೆಂಡ್ಸ್, ಇದು ನೋಡ್ತಾ ಅಂದ್ರಲ್ಲ, ಇದು such a favourite saree. So ಈ ವಿಡಿಯೋವಿನ ನನ್ನ ರೆಕಮೆಂಡೇಶನ್ ಈ ಸ್ಯಾರಿ ಆಗಿರುತ್ತೆ. ಸಖತ್ ಸಾಫ್ಟ್ ಆಗಿ ಬ್ಯೂಟಿಫುಲ್ ಆಗಿದೆ. ಯಾರಿಗಾದ್ರೂ ಈ ಸೀರೆ ಬೇಕಂದ್ರೆ ಇದನ್ನು ಕೂಡ ಪರ್ಚೇಸ್ ಮಾಡ್ಕೊಳ್ಳಿ. ಪ್ರೈಸ್ ಎಷ್ಟು ಸರ್?
ಬನಾರಸ್ ಸಾರಿ ಬಹಳ ಚೆನ್ನಾಗಿದೆ.
ಹಾಂ
ನಾನು ಆಕ್ಚುಲಿ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತೌಸಂಡ್ ರುಪೀಸ್ ತೌಸಂಡ್ ರುಪೀಸ್ ಇಂದ ಸ್ಟಾರ್ಟ್ ಮಾಡಿ ಟೂ ತೌಸಂಡ್ ಒಳಗಡೆ, ಅಂದ್ರೆ ಎರಡ್ ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ ನ ಎಲ್ಲಾ ವೆರೈಟೀಸ್ ನ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸಿದ್ದೀನಿ.
ಹಾಂ ಹ್ಞೂ ಹಾಂ
ಮತ್ತಷ್ಟು ವಿಡಿಯೋಗಳೊಂದಿಗೆ, ಮತ್ತಷ್ಟು ವೆರೈಟೀಸ್ಗಳೊಂದಿಗೆ, ಮತ್ತಷ್ಟು ಎನರ್ಜಿಯೊಂದಿಗೆ ಮತ್ತೆ ನಾಳಿನ ವಿಡಿಯೋದಲ್ಲಿ ಮೀಟ್ ಆಗೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನಾನು ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ನಮಸ್ಕಾರಗಳನ್ನ ಹೇಳ್ತಾ ಮುಗಿಸ್ತಾ ಇದ್ದೀನಿ.
ನಾಳೆ. Thank you sir.